ಕರ್ನಾಟಕ ರಾಜ್ಯದಲ್ಲಿ 3 ಸಾರಿ ಮಂತ್ರಿ ಆಗಲಿಕ್ಕೆ ನನಗೆ ಅವಕಾಶ ಆಗಿತ್ತು. 2 ಸಾರಿ ವಿರೋಧ ಪಕ್ಷ ನಾಯಕನಾಗಿ ಕೆಲಸ ಮಾಡಿದ್ದೆ. 4 ಸರ್ತಿ MLA ಆಗಿದ್ದೆ. ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೆ ಜನ ನನಗೆ ಆಶೀರ್ವಾದ ಮಾಡಿದರು. ಆದರೆ ಈ ಕರ್ನಾಟಕ ರಾಜ್ಯದಲ್ಲಿ ಸೋಮಣ್ಣಂತ ಬಡವರ ಬಂಧು ಮಂತ್ರಿಗಳನ್ನ, ಒಬ್ಬ ರಾಜಕಾರಣಿಯನ್ನ ನಾನು ನೋಡಿಲ್ಲ. ನಾವೆಲ್ಲ ಸೋಮಣ್ಣನನ್ನ ಪ್ರೀತಿಸುವುದು ಯಾಕಂದ್ರೆ ಜನಸಾಮಾನ್ಯರ ಹೃದಯದ ಭಾಷೆ ಗೊತ್ತಿರೋರು ಕಡಿಮೆ ರಾಜಕಾರಣದಲ್ಲಿ. ಆದರೆ ಸಾಮಾನ್ಯ ಜನರ ನೋವು, ನುರಿ, ಸಂಕಟ, ಬೇಕು ಬೇಡಗಳನ್ನೆಲ್ಲವನ್ನ ಅರ್ಥ ಮಾಡಿಕೊಂಡು ಯಾವುದೇ ಖಾತೆ ಕೊಟ್ಟರೂ ಕೂಡ ಅದು ಸಾಮಾನ್ಯ ಜನರಿಗೆ ತಿರುಗಿಸುವಲ್ಲಂತ ಶಕ್ತಿ ಇರುವುದು ಕರ್ನಾಟಕ ರಾಜ್ಯದ ಅಪರೂಪದ ರಾಜಕಾರಣಿಗಳಲ್ಲಿ ಸೋಮಣ್ಣಿಗೊಬ್ಬರಿಗೆ ಅಂತ ಹೇಳಲಿಕ್ಕೆ ನನಗೆ ಖುಷಿ ಮತ್ತು ಸಮಾಧಾನ. ಆ ಹಿನ್ನೆಲೆಯಲ್ಲಿ ಇವತ್ತು ಸೋಮಣ್ಣ ಬಂದಿದ್ದಾರೆ ಅಂದ್ರೆ ಯಾವ ಊರಿಗೆ ಬಂದ್ರು ಆ ಊರಿಗೆ ಏನಾದ್ರೂ ಕೊಡುಗೆ ತಂದ್ರು ಅಂತ ಅರ್ಥ. ಸೋಮಣ್ಣ ಇವತ್ತು ಶಿವಾನಿಗೆ ಬಂದಿದ್ದಾರೆ, ಮಾಸ್ಕೋ ಗಾಡಿಯನ್ನು ಶಿವಾನಿಗೆ ತಂದಿದ್ದಾರೆ ಅಂತ ಹೇಳಿ ನಾನು ಅತ್ಯಂತ ಪ್ರೀತಿಯಿಂದ ಎಲ್ಲರ ಪರವಾಗಿ ಸೋಮಣ್ಣಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಕ್ಷೇತ್ರದ ಜನಾದರಣೀಯ ಶಾಸಕರಾಗಿರುವ ಸನ್ಮಾನ್ಯ ಶ್ರೀನಿವಾಸರೇ, ವೇದಿಕೆಯಲ್ಲಿ ನಮ್ಮ ಸಂಘಟನೆ ಮುಖಂಡರಾದ ದೇವರಾಜ್ ಶೆಟ್ರೆ, ಕಲ್ಮೂಡಪ್ಪನವರೇ, ರಾಜಪ್ಪನವರೇ, ಸುದ್ದಿರಾಜು ಅವರೇ, ನರೇಂದ್ರನವರೇ, ಅವಿನಾಶ್ರೇ, ಬೇಡ ಆನಂದಪ್ಪ ಅಂತ ಹೇಳಿದೆ. ಸೋಮಣ್ಣ ಅವರದ್ದೇ ಆದ ಕೆಲಸದ ಒತ್ತಡದಲ್ಲಿದ್ದಾರೆ. ಡಿಲ್ಲಿಯಿಂದ ಶಿವಾನಿಗೆ ಬರು ಸುಲಭ ಅಲ್ಲ ಆನಂದಪ್ಪ ಅಂತ ಹೇಳಿದ್ರೆ, ನನ್ನನ್ನು ಮಾತ್ರ ಅಲ್ಲ, ಸೋಮಣ್ಣನ ಕಾಡಿ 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 ಸೋಮಣ್ಣೇ ನಾನು ಬರ್ತೇನೆ ಅನ್ನುವಷ್ಟರ ಮಟ್ಟಿಗೆ ಈ ಶಿವಾನಿ ರೈಲು ನಿಲುಗಡೆಗೆ ಕಾಡಿರುವಂತ ಆನಂದಪ್ಪನವರೇ, ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರೇ, ನನ್ನೆಲ್ಲ ಬಂಧುಗಳೇ, ಮಾಧ್ಯಮದ ಗೆಳೆಯರೇ, ಎಲ್ಲ ಅಧಿಕಾರಿ ವರ್ಗದವರಿಗೆ ನನಗೊಂದು ಖುಷಿ ಮತ್ತೆ ಸಂತೋಷ ಅಂದ್ರೆ ಈ ಶಿವಾನಿಗೆ ಮಾಸ್ಕೋ ರೈಲು ನಿಲ್ತದೆ ಅಂತ ಹೇಳಿ ನಾನು ಪ್ರಸ್ತಾಪನೆ ಕೊಡುವಾಗ ಭಾವಿಸಿರ್ಲಿಲ್ಲ. ಆದ್ರೆ ಈ ಜನರ ಬೇಡಿಕೆಯನ್ನು ಅರ್ಥ ಮಾಡಿಕೊಂಡು ಸೋಮಣ್ಣ ಇವತ್ತು ರೈಲು ನಿಲುಗಡೆಗೆ ಆದೇಶ ಕೊಟ್ಟಿದ್ದಾರೆ. ರೈಲಿನ ಕೆಲವೇ ನಿಮಿಷದಲ್ಲಿ ಬರುತ್ತೆ. ಸೋಮಣ್ಣ ಚಿಕ್ಕಮಗಳೂರು ಜಿಲ್ಲೆಯಿಂದ ನೇರವಾಗಿ ತಿರುಪತಿಗೆ ಒಂದು ರೈಲು ಬಿಡಬೇಕು ಅಂತ ಹೇಳಿದೆ. ಬಹುತೇಕ ನಾನು ಹೇಳುವಾಗ, ನಾನು ಬೇಡಿಕೆ ಇಡುವಾಗ, ನನ್ನ ಪತ್ರ ಕೊಡುವಾಗ ಅದಾಗುತ್ತೆ ಅಂತ ನಾನು ಭಾವಿಸಿರ್ಲಿಲ್ಲ. ನಾನು ಹೇಳಿ ಒಂದೇ ತಿಂಗಳಲ್ಲಿ ಎಲ್ಲ ದಾಖಲೆಗಳನ್ನು ಸಮರ್ಪಕಗೊಳಿಸಿ ಒಂದು ಹೊಸ ರೈಲನ್ನ ಚಿಕ್ಕಮಗಳೂರಿಂದ ತಿರುಪತಿಗೆ ಕೊಟ್ಟಿರುವಂತ ಕೀರ್ತಿ ಯಾರಿಗಾದ್ರೂ ಸಲ್ಲಬೇಕಾದ್ರೆ ಅದು ಸೋಮಣ್ಣಿಗೆ ಸಲ್ಲಬೇಕು ಅಂತ ನನ್ನ ಭಾವನೆ. ಅತ್ಯಂತ ಭಾವುಕತೆ, ಖುಷಿ, ಸಮಾಧಾನ, ಹೆಮ್ಮೆ, ಅಭಿಮಾನ. ಯಾಕಂತ ಹೇಳಿದ್ರೆ ತಿರುಪತಿಗೆ ತಿಂಗಳಿಗೆ ಒಂದ್ಸತಿ ಹೋಗಿ ಬರ್ತಿರುವಂತ ಯಾವ್ದೊಬ್ಬ ಮಹಿಳೆ ಆ ರೈಲಿಗೆ ಪ್ರಸಾದ ಹಾಕಿ, ತಿರುಪತಿಯ ಪ್ರಸಾದ ಹಾಕಿ, ಆ ರೈಲಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನಾನು ತಿರುಪತಿಯ ಶ್ರೀನಿವಾಸನ ಈ ರೈಲೆಲ್ಲ ಕಂಡೆ ಅಂತ ಹೇಳಿದ್ದು ಉದ್ಗಾರ ಮಾಡಿದ್ದು ನನಗೆ ಭಾವುಕ ಭಕ್ತರಲ್ಲಿರುವಂತಹ ಪ್ರೀತಿ ಏನಂತ ನಮ್ಗೆ ಅರ್ಥ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಸೋಮಣ್ಣಿಗೆ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸಿ, ಸೋಮಣ್ಣ ಇವತ್ತು ಶಿವಾನಿಗೆ ರೈಲು ನಿಲುಗಡೆ ರೈಲು ನಿಲುಗಡೆ ಮಾಡುವುದರ ಮೂಲಕ ಅಜ್ಜಂಪುರದವರು 10 ಪತ್ರ ಕೊಟ್ಟಿದ್ದಾರೆ. ನಾವು ಮೊದಲು ಕೊಟ್ಟಿದ್ದೇವೆ, ನಮಗಿನ್ನೂ ರೈಲು ನಿಲ್ಲಿಲ್ಲ ಅಂತೇಳಿ. ಹಾಗಾಗಿ ರೈಲು ನಿಲುಗಡೆ ಆಗಬೇಕು ಅನ್ನುವಂಥ ಸರಣಿ ಬೇಡಿಕೆಗಳು ಬರ್ತಾ ಇದೆಯಲ್ಲ, ಆ ಎಲ್ಲ ಪಟ್ಟಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಅತ್ಯಂತ ಪ್ರೀತಿಯಿಂದ, ಅಭಿಮಾನದಿಂದ, ಹೆಮ್ಮೆಯಿಂದ ಒಬ್ಬ ಮಂತ್ರಿಯಾಗಿ ಜನಸಾಮಾನ್ಯರ ಕೆಲಸ ಮಾಡಲಿಕ್ಕೆ ಇಷ್ಟು ಪ್ರಯತ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ನನ್ಗೆ ಅನ್ಸಿರ್ಲಿಲ್ಲ. ಯಾಕಂದ್ರೆ ಮೊದಲು ಕೂಡ ರೈಲ್ವೆ ಮಂತ್ರಿಗಳು ನಾವು ತುಂಬಾ ಜನರನ್ನ ಕಂಡವರು. ಆದ್ರೆ ಇವತ್ತು ನಾವು ಹೇಳಿದ ಕಡೆ ಬಡವರಿಗೋಸ್ಕರ ನಿಲ್ಲಿಸಿ, ರೈತರಿಗೋಸ್ಕರ ನಿಲ್ಲಿಸಿ, ಸಾಮಾನ್ಯ ಪ್ರಯಾಣಿಕರಿಗೋಸ್ಕರ ನಿಲ್ಲಿಸಿ, ಹಣ ಇಲ್ಲದೆ ಇದ್ದವರು, ಕಾರ್ನಲ್ಲಿ ತಿರುಗಿ ಕಾಲ್ದೆ ಆಗದೆ ಇದ್ದವರಿಗೆ ಈ ರೈಲೊಂದು ಅವಕಾಶ, ಈ ನಿಲ್ಲಿಸಿ ಅಂತ ಹೇಳಿದಾಗ ದಿಲ್ಲಿಯಿಂದ ಬಂದು ಬೆಂಗಳೂರಲ್ಲಿ ವಾಸ್ತವ್ಯ ಮಾಡಿ ಇಲ್ಲಿಗೆ ಬಂದು ಶಿವಾನಿಗೆ ಬಂದು ಯಾವ ಮಂತ್ರಿಗಳು ರೈಲನ್ನು ಕೊಟ್ಟಿರ್ಬೋದು, ಆದ್ರೆ ರೈಲನ್ನು ಬಿಡುಗಡೆ ಮಾಡಿದಂತ ಉದಾಹರಣೆಗಳು ಕಡಿಮೆ. ಎಲ್ಲ ಕೆಲಸವನ್ನು ಬದಿಗೊತ್ತಿ ಸಾವಿರ ಸಾವಿರ ಜನರ ಪ್ರೀತಿಗೆ ಕಾರಣರಾಗಿ ಇವತ್ತು ರೈಲನ್ನು ಬಿಡುಗಡೆ ಮಾಡಲಿಕ್ಕೆ ಬಂದಿರುವಂತಹ ಸೋಮಣ್ಣವರಿಗೆ ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸೋಮಣ್ಣವರು ವಸತಿ ಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ನಾನು ಶಾಸಕರಾಗಿದ್ದೆ. ನನ್ನ ಗ್ರಾಮಕ್ಕೆ, ನನ್ನ ಊರಿಗೆ, ನನ್ನ ಕ್ಷೇತ್ರಕ್ಕೆ ಒಂದು 100 ಮನೆಗಳು ಬೇಕು ಅಂತ ಹೇಳಿದೆ. 100 ಮನೆ ಅಲ್ಲ, 500 ಮನೆ ಕೊಡ್ತೇನೆ, ಬಡವರು ಪಟ್ಟಿ ತಗೊಂಡು ಬಾ ಅಂತ ಹೇಳಿದ್ರು. ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 500 ಮನೆಗಳನ್ನು ಕೊಟ್ಟಂತ ಕೀರ್ತಿ ಯಾರಿಗಾದ್ರೂ ಸಲ್ಲಕ್ಕಿದ್ರೆ, ಆ ಬಡವರ ಮನೆ ಕಟ್ಟುವಂತ ಕೀರ್ತಿ ಸಲ್ಲಬೇಕಿದ್ರೆ ಅದು ನಮ್ಮ ಸೋಮಣ್ಣಿಗೆ. ಸೋಮಣ್ಣ ಅತ್ಯಂತ ಪ್ರೀತಿಯಿಂದ ಸಮಸ್ತ ಜನರ ಹೃದಯದ ಭಾಷೆಯನ್ನು ಅರ್ಥ ಮಾಡಿಕೊಂಡು ನೀವು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ರೈಲನ್ನು ಬಿಡುಗಡೆ ಮಾಡಲಿಕ್ಕೆ ಬಂದಿದ್ದೀರಿ. ಈ ಬಡವರ ಕೆಲಸ ಮಾಡಲಿಕ್ಕೆ ಬಂದದಕ್ಕೋಸ್ಕರ ದೇವರು ನಿಮಗೆ ಶಕ್ತಿ ಕೊಡ್ಲಿ. ನನಗೆ ಆಸೆ ಇರೋದು, ನನಗೆ ವಿಶ್ವಾಸ ಇರೋದು, ನನಗೆ ಪ್ರೀತಿ ಇರೋದು, ನನಗೆ ನಂಬಿಕೆ ಇರೋದು, ಮುಂದೊಂದು ಸಾರಿ ನೀವು ಶಿವಾನಿಗೆ ಬರುವಾಗ ಕೇಂದ್ರದ ಕ್ಯಾಬಿನೆಟ್ ಮಂತ್ರಿಯಾಗಿ ಬರಬೇಕು ಅಂತೇಳಿ ನನ್ನ ಆಸೆ ಇದೆ ಅನ್ನೋದನ್ನು ತಮ್ಮ ಗಮನಕ್ಕೆ ತರ್ತಾ ಅತ್ಯಂತ ಪ್ರೀತಿಯ ಅಭಿನಂದನೆಗಳು ನನ್ನೆಲ್ಲ ಕಾರ್ಯಕರ್ತರಿಗೆ, ಸಂಘಟಕರಿಗೆ, ಶಾಸಕರಿಗೆ, ನಮ್ಮೆಲ್ಲ ಮುಖಂಡರಿಗೆ, ಬಂದಿರುವಂತಹ ಸಹಸ್ರಾರು ಜನರಿಗೆ ಅಭಿಮಾನದಿಂದ ಧನ್ಯವಾದ. ಯಾಕೆ ಹೇಳಬೇಕು ಅಂದ್ರೆ, ಒಂದು ಸಾಮಾನ್ಯ ರೈಲು ನಿಂತು ಬಿಡುತ್ತೆ ನಮ್ಮ ಊರಿನಲ್ಲಿ, ನನ್ನೂರು, ನನ್ನ ರೈಲು ನಿಲ್ಲುತ್ತೆ, ನನ್ನ ಮಂತ್ರಿ ಬರ್ತಾರೆ ಅಂತೇಳಿ ಪ್ರೀತಿಯಿಂದ ಬಂದಿರುವಂತ ನಿಮ್ಗೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ, ಧನ್ಯವಾದ.